ನಾಡಿನ ವೀರ ರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಕನ್ನಡ.
ಸರ್, ಇದು ಏನು ಸರ್ ಇದು ಕಾಣ್ತಾ ಇದೆಯಲ್ಲ?
ನಮ್ಮ ದೀಪಸ್ತಂಭದ ಎದುರುಗಡೆ ಇರತಕ್ಕಂಥ ಅಮ್ಮನವರ ದೇವಾಲಯ, ಏಕನಾಥೇಶ್ವರಿ ತಾಯಿ ದೇವಿಯ ದೇವಸ್ಥಾನ ಮತ್ತು ನಮ್ಮ ಚಿತ್ರದುರ್ಗದ ಪಾಳೆಯಗಾರರ ಗ್ರಾಮ ದೇವತೆ ಮತ್ತು ನಮ್ಮ ಚಿತ್ರದುರ್ಗದ ಪಾಳೆಯಗಾರರ ಮನೆ ದೇವತೆ ಹೌದು. ಒಂದು ಕಡೆ ಮುಖ ಶಿವನ ರೂಪ, ಅದರ ಕಡೆ ಮುಖ ಪಾರ್ವತಿ. ಅದನ್ನೇ ಅರ್ಧನಾರೇಶ್ವರಿ ಅಥವಾ ಏಕನಾಥೇಶ್ವರಿ ಅಥವಾ ಅಜ್ಜಿ ಬಾಗಿಲು ಅಂತ ಕರೆಯಲಾಗಿದೆ. ಸೊ ನವದುರ್ಗೆಯಲ್ಲಿ ಇರುವೆರಾಗಿರುವಂಥ ದೇವಾಲಯ ಏಕನಾಥೇಶ್ವರಿ. ಆ ದೇವಿಯ ಹೆಸರನ್ನೇ ಈ ಬಾಗಿಲಿಗೆ ಏಕನಾಥೇಶ್ವರಿ ಬಾಗಿಲು ಅಂತೇಳಿ ನಾಮಕರಣ ಮಾಡಲಾಗಿದೆ. ಆ ಬಾಗಿಲಿನ ಪಕ್ಕದಲ್ಲಿ ಒಂದು ರೂಮ್ ಇದೆ, ಕಲ್ಲಿನ ರೂಮು.
ಹಾಂ, ಅದು ಸರ್ ಕಾಣ್ತಿರೋದ?
ಆ ಎದುರುಗಡೆ ಕಾಣುವಂಥ ರೂಮು.
ಹಾಂ ಸರ್.
ಅದು ಹಿಂದೆ ರಾಜರ ಕಾಲದಲ್ಲಿ ದವಸ ಧಾನ್ಯಗಳನ್ನ ಸಂಗ್ರಹಣೆ ಮಾಡಲಿಕ್ಕೆ ಉಪಯೋಗಿಸ್ತಕ್ಕಂಥ ರೂಮ್ ಅಂತ ಹೇಳ್ತಾ ಇದ್ದಾರೆ.
ಹಾಂ ಸರ್.
ಸೊ ಆಗಿನ ಕಾಲದಲ್ಲಿ ವಸ್ತು ವಿನಿಮಯ ಪದ್ಧತಿ, ಈಗಿನ ಕಾಲದಲ್ಲಿ ಕರೆನ್ಸಿ ಪದ್ಧತಿ ಅಂತ ಕರೀತಾ ಇದ್ದಾರೆ.
ಹಾಂ ಸರ್.
ಸಜ್ಜೆ, ನವಣೆ, ರಾಗಿ, ಜೋಳ, ಭತ್ತಗಳನ್ನ ಸ್ಟೋರೇಜ್ ಮಾಡಲಿಕ್ಕೆ ಉಪಯೋಗಿಸ್ತಾ ಇತ್ತು ಅಂತ ಹೇಳ್ತಿದ್ದಾರೆ.
ಸರ್, ಅದ್ರ ಮೇಲ್ಗಡೆ ಒಂದು
ಅಲ್ಲಿ ಒಂದು ಮೀನು ಹಾಕಿರುವಂತ ಉದ್ದೇಶ ಏನಪ್ಪಾ ಅಂದ್ರೆ, ಅದು ದಾರಿಯ ಮಾರ್ಗವನ್ನು ಸೂಚನೆ ಮಾಡಲಿಕ್ಕೆ ಒಂದು ಮೀನಿರುತ್ತೆ ಅಂತ ಹೇಳ್ತಿದೆ.
ಹಾಂ ಸರ್.
ಎರಡು ಮೀನಿದ್ದಲ್ಲಿ ಕುಡಿಲಿಕ್ಕೆ ನೀರಿದೆ ಅಂತ ಹೇಳುತ್ತೆ. ಮೀನು ನೀರಿನಲ್ಲಿ ವಾಸ ಮಾಡುವಂತ ಪ್ರಾಣಿ ಅಂತ ಹೇಳಲಾಗಿದೆ.
ಅಂದ್ರೆ ಇಂಡಿಕೇಶನ್ ಸರ್ ಇವ್ರಿಗೆ?
ಇಂಡಿಕೇಶನ್ ಅದು.
ಅಂದ್ರೆ ಇದು ಸಿಂಗಲ್ ಮೀನ್ ಅಂದ್ರೆ ಯಾರೋ ಮಾರ್ಕ್.
ಆರೋ ಮಾರ್ಕ್ ಇದ್ದ ಹಾಗೆ.
ಅಂದ್ರೆ ಮುಂದ್ಗಡೆ ದಾರಿ ಇದೆ ಅಂತ.
ಸೈಬೋರ್ಡ್ ಇದ್ದ ಹಾಗೆ.
ಸೈಬೋರ್ಡ್, ಹಾಂ ಸರ್.
ಇವೆರಡು ಜೋಕಾಲಿ ಕಂಬ ಅಥವಾ ತೂಗು ಉಯ್ಯಾಲೆ ಕಂಬ ಅಂತ ಕರೀತಿದ್ದಾರೆ.
ಇವು ಸರ್?
ದೇವರ ಉತ್ಸಾಹ ಮೂರ್ತಿಯನ್ನು ಉಯ್ಯಾಲದಲ್ಲಿ ಇಟ್ಟು ಪೂಜೆ ಆದ ನಂತರ ದೇವತೆಯನ್ನ ತೂಗುವೇಲಾಗಿ ತೂಗಿಸತಕ್ಕಂತ ವ್ಯವಸ್ಥೆ ಇತ್ತು. ನಂತರ ರಾಜ ರಾಣಿಯರು ಜೋಕಾಲಾಡುವಂತ ವ್ಯವಸ್ಥೆ ಇತ್ತು. ಇದರ ಮುಂಭಾಗದಲ್ಲಿ 40 ಅಡಿ ಎತ್ತರದಲ್ಲಿರುವಂತಹ ದೀಪಸ್ತಂಭ, ಅದರ ಮೇಲೆ ಒಬ್ಬ ಮನುಷ್ಯ ಹತ್ತಿ ಬಿಟ್ಟು ಮೇಲೆ ದೀಪ ಹಚ್ಚಿ ಅವನ ಹತ್ತುವಾಗಿ ಇಳಿಯುವಾಗ ಅವನ ಕೈಕಾಲುಗಳು ಜಾರಬಾರದೆಂಬ ಉದ್ದೇಶಕ್ಕೋಸ್ಕರವಾಗಿ ಗ್ರಿಪ್ ಸಿಗಲಿಕ್ಕೆ ಮಾಡಿರುವಂಥ ಸ್ಟೆಪ್ಸು. ಸೊ ಒಂದೇ ಕಂಬದು ಮೇಲೆ ಕಲ್ಲು ಬ್ರೇಕ್ ಆಗಿದೆ. ಅದು ಸಿಡಿಲಿನ ಹೊಡೆತಕ್ಕೆ ಎಕ್ಸಸ್ ಆಫ್ ಹೀಟಿಗೆ ಕಲ್ಲು ಒಡೆದುವಂಥ ಸೂಚನೆ ಆಗಿರ್ತಕ್ಕಂಥದ್ದು. ಈ ದೀಪಸ್ತಂಭ, ಜೋಕಾಲಿ ಕಂಬ, ಗಾಳಿಗೋಪುರ ಮಂಟಪ ಹಾಗೂ ಸಂಪಿಗೆ ಸಿದ್ದೇಶ್ವರ ದೇವಸ್ಥಾನಗಳನ್ನು ವಿಜಯನಗರ ಅರಸರ ದೊರೆಯಾದ ಮಲ್ಲಿನಾಥ ಒಡೆಯನ ಕಾಲದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾನೆ 1356ರಲ್ಲಿ. ಸೊ ನಮ್ಮ ಚಿತ್ರದುರ್ಗದ ಪಾಳೆಯಗಾರರು ವಿಜಯನಗರ ಅಂಡರ್ನಲ್ಲಿರುವಂಥ ವ್ಯಕ್ತಿಗಳು. ಅವರ ಎಂಡಾದ ಮೇಲೆ ಇವರು ಸ್ವತಂತ್ರ ರಸಾಗಿ ಕೋಟೆ ಆಳ್ವಿಕೆ ಮಾಡಿರುವಂಥ ಪಾಳೆಯಗಾರರು ಅಂತ ಕರೆಯಲಾಗಿದೆ. ಸೊ ಇಲ್ಲಿ ಈ ಕಡೆ ಇಡಂಬೇಶ್ವರ ಟೆಂಪಲ್ ಅಂತ ಕರೆಯಲಾಗಿದೆ. ಇಲ್ಲಿ ಒಂದು ಹೋಕುಳಿ ಹೊಂಡ, ಅಕ್ಕ ತಂಗಿಯರ ಹೊಂಡದಿಂದ ನೀರನ್ನು ತಂದು ಅಥವಾ ಮಳೆಗಾಲದಲ್ಲಿ ಮಳೆ ನೀರನ್ನು ತುಂಬಿ ಆ ನೀರಿನೊಳಗೆ ಎಣ್ಣೆ, ಅರಿಶಿನ, ಕುಂಕುಮ, ಎಣ್ಣೆಗಳನ್ನು ಹಾಕಿ ಮತ್ತು ದೇವರ ಆಯುಧಗಳನ್ನು ತೊಳೆಯಲಿಕ್ಕಾಗಲಿ, ಮೂರ್ತಿಗಳನ್ನು ತೊಳೆಯಲಿಕ್ಕಾಗಲಿ, ನಂತರ ಇವರು ಆ ಬಣ್ಣದ ಪೂಜೆ ಆದ ಮೇಲೆ ರಾಜರಾಣಿಯರ ಮೇಲೆ, ಸೈನಿಕರ ಮೇಲೆ, ಸಾಮಾನ್ಯ ಜನಗಳ ಮೇಲೆ ಬಣ್ಣಗಳನ್ನು ಎರಚಾಡುವಂಥ ಹೊಂಡಕ್ಕೆ ಓಕುಲಿ ಹೊಂಡ ಅಂತ ಕರೀತಾರೆ. ಈಗಿನ ದಿನಗಳಲ್ಲಿ ಕಾಮನ ಹಬ್ಬ ಅಂತ ಕರೆಯಲಾಗಿದೆ.
ಅಂದರೆ ಆಗಲೇ ಅವಲೇ ಹೋಳಿ ಮಾಡ್ತಾರೆ ಸರ್.
ಇದು ಆಗಿನ ಸಂದರ್ಭದಲ್ಲಿ ಇತ್ತು, ಆಗ ಉಪಯೋಗಿಸುವಂಥ ವ್ಯವಸ್ಥೆ ಇದು 10 ಅಡಿ ಆಳದಲ್ಲಿದೆ.
ಹಾಂ ಸರ್. ಹಾಂ ಸರ್.
4 ಕಡೆ ದಾರಿ ಇದೆ. ಆ ದಾರಿಯಲ್ಲೇ ಇಳಿದುಕೊಂಡು ಜನ ಬಣ್ಣ ತುಂಬಿಕೊಂಡು ಎರಚಾಡುತ್ತಾ ಇದ್ರು ಅಂತ ಹೇಳಲಾಗಿದೆ. ನಮ್ಮ ಆಪೋಸಿಟ್ನಲ್ಲಿರುವಂಥ ಒಂದು ರೂಮು, ಇದು ದೇವಾಲಯದ ಅರ್ಚಕರ ರೂಮು ಅಂತ ಕರೀತಾ ಇದ್ದಾರೆ.
ಇದೆ ಸರ್.
ಹೌದು, ಇದು ಅರ್ಚಕರ ರೂಮು. ಈಗಿನ ಕಾಲದಲ್ಲಿ ಬದಲಾವಣೆ ಆಗಿರ್ತಕ್ಕಂಥದ್ದು.
ಓಕೆ.
5 ವರ್ಷಕ್ಕೊಂದು ಸಲ, 10 ವರ್ಷಕ್ಕೊಂದು ಸಲ ಇದು ಜಾತ್ರೆ ನಡೆಯುವಂಥ ವ್ಯವಸ್ಥೆ ಇರುತ್ತೆ.
ಹಾಂ ಸರ್.
ಮತ್ತು ಪ್ರತಿಯೊಂದು ವರ್ಷದಲ್ಲಿ ಜಾತ್ರೆ ಆಗುವಂಥ ವ್ಯವಸ್ಥೆ ಇರುತ್ತೆ. ಈ ಜಾತ್ರೆಯಲ್ಲಿ ಸುಮಾರು ಜನಗಳು ಸೇರುವಂಥ ವ್ಯವಸ್ಥೆ ಇರುತ್ತೆ.
ಹಾಂ ಸರ್.
ಇಲ್ಲಿ ಇವರೆಲ್ಲ ನವದುರ್ಗರು ಅಂತೇಳಿ ಪೂಜೆ ಮಾಡುವಂಥ ವ್ಯವಸ್ಥೆ ಇರುತ್ತೆ.
ಹಾಂ ಸರ್.
ಉಚ್ಚಂಗೆಲ್ಲಮ್ಮ, ಏಕನಾಥೇಶ್ವರಿ, ತಿಪ್ಪದಘಟ್ಟಮ್ಮ, ಬರಗೇರಮ್ಮ, ಚೌಡೇಶ್ವರಿ, ಮಾಂಕಾಳಿ, ಭದ್ರಕಾಳಿ, ಕಾಳಿಕಾಂಬೆ, ಚಾಮುಂಡೇಶ್ವರಿ, ಮಾರಮ್ಮ, ಇದರ ನವದುರ್ಗಿಯರನ್ನು ಕೂರಿಸಿಬಿಟ್ಟು ಜಾತ್ರೆ ಮಾಡುವಂಥ ವ್ಯವಸ್ಥೆಯನ್ನು ಇದು 5 ವರ್ಷಕ್ಕೊಂದು ಸಲ, 10 ವರ್ಷಕ್ಕೊಂದು ಸಲ ಮೇಲೆ ಕಂಬಗಳಿಗೆ ಚೈನವನ್ನು ಹಾಕಿ ಆ ಚೈನದ ಕೆಳಗಡೆ ಉಯ್ಯಾಲೆ ಇರುತ್ತೆ. ಆ ಉಯ್ಯಾಲೆ ಒಳಗಡೆ ದೇವಿಯನ್ನು ಕುಂದ್ರಿಸಿ ಪೂಜೆ ಮಾಡಿ ಮತ್ತು ಅದ್ಧೂರಿಯಾಗಿ ಜಾತ್ರೆ ಮಾಡುವಂಥ ವ್ಯವಸ್ಥೆಯನ್ನು ಹಮ್ಮಿಕೊಳ್ತಕ್ಕಂಥದ್ದು ನಮ್ಮ ಚಿತ್ರದುರ್ಗದ ಪಾಳೆಯಗಾರ ಕಾಲದಲ್ಲಿ ವಿಶೇಷತೆ ಹೊಂದಿರತಕ್ಕಂಥದ್ದು ಅಂತ ಹೇಳಲಾಗಿದೆ.
ಹ್ಞೂ ಸರ್.
ಹಾಗಾಗಿ ಇದು ಜೋಕಾಲಿ ಕಂಬ, ಅದರ ಮುಂದ್ಗಡೆ ಇರತಕ್ಕಂಥ ದೀಪಸ್ತಂಭ. ಈಗೆಲ್ಲ ಚೈನ್ಗಳು ಮಾತ್ರ ಉಳಿದು, ಚೈನ್ಗಳಿಲ್ಲ, ಉಯ್ಯಾಲೆ ಕೆಳಗಿಟ್ಟು ಬಿಟ್ಟು ಜಾತ್ರೆ ಬಂದಿರುವಂಥ ಸಂದರ್ಭದಲ್ಲಿ ಮಾತ್ರ ಇದು ಜಾತ್ರೆ ಆಚರಣೆ ಮಾಡುವಂಥ ವ್ಯವಸ್ಥೆ ಆಗ್ತಾ ಇದೆ ಅಂತ ಹೇಳಲಾಗಿದೆ.
ಅಂದರೆ ಇದು ದೇವಿಯ ಉತ್ಸವ ಮೂರ್ತಿನ ಇಲ್ಲಿ ತೂಗ್ತಾರೆ ಸರ್ ಇದು?
ತೂಗ್ತಾ ಇರ್ತಕ್ಕಂಥ ಜಾತ್ರೆ ಸಂದರ್ಭ.
ಆ ಜಾತ್ರೆ ಟೈಮಲ್ಲಿ. ಈ ಜಾತ್ರೆ ಎಲ್ಲ ಯಾವಾಗ ಆಗುತ್ತೆ ಸರ್ ಇದು?
ಜಾತ್ರೆ ಮಾರ್ಚ್ ತಿಂಗಳಲ್ಲಿ ಅಥವಾ ಏಪ್ರಿಲ್ ತಿಂಗಳಲ್ಲಿ ಪ್ರತಿ ವರ್ಷ ಜಾತ್ರೆ ನಡೆಯುವಂತ ವ್ಯವಸ್ಥೆ ಇರ್ತದೆ.
ಹಾಂ ಸರ್.
ಮತ್ತು ಇದು 5 ವರ್ಷಕ್ಕಂತ ಹಸ್ತಲ ಸ್ಥಳ ವಿಶೇಷವಾದ ಪೂಜೆ ಮತ್ತು ಅಭಿವೃದ್ಧಿ, ಯಾಕಂದ್ರೆ ಬಹಳ ದುಡ್ಡು ಬೇಕಾಗಿರ್ತಲ್ಲ, ಅಂತ ಸಂದರ್ಭದಲ್ಲಿ ಆ ಊರಿನ ಪ್ರಮುಖ ಮುಖಂಡರುಗಳನ್ನ ಸೇರಿಬಿಟ್ಟು ದೇವಿಯ ಜಾತ್ರೆಯನ್ನು ಮಾಡಬೇಕಂತೇಳಿ ಹಮ್ಮಿಕೊಂಡು, ಸೊ ಈ ಜಾತ್ರೆ ನಮ್ಮ ಮೇಲ್ದುರ್ಗದಲ್ಲಿ ನಡೆಯುವಂತ ವ್ಯವಸ್ಥೆ ನಮ್ಮ ಪಾಳೆಗಾರ ಕಾಲದಲ್ಲಿ ಇತ್ತು ಮತ್ತು ಅದನ್ನು ಈಗಲೂ ಮುಂದುವರಿಸಿಕೊಂಡು ಹೋಗುವಂತ ವ್ಯವಸ್ಥೆ ಈಗಿನ ಜನರೇಷನ್ಗೆ ಬಂದಿರತಕ್ಕಂಥ ಹೇಳಲಾಗಿದೆ.
ಹಾಂ ಸರ್. ಅಂದ್ರೆ ಇದು ಮೇಲ್ದುರ್ಗ ಸರ್ ಇದು?
ಮೇಲ್ದುರ್ಗ ಮತ್ತು ಕೆಳಗಾಲಿರ್ತಕ್ಕಂಥದಕ್ಕೆ ಕೆಳದುರ್ಗ ಅಂತ ಕರೀತಕ್ಕಂಥ ವ್ಯವಸ್ಥೆ.
ಚಿತ್ರದುರ್ಗ ಸರ್. ಇದು ಏನು ಸರ್ ಕಟ್ಟೆ ಇದು?
ಇದು ಒಂದು ಸಿಡಿ ಕಂಬ ಆಗಿತ್ತು ಆಗಿನ ಸಂದರ್ಭದಲ್ಲಿ.
ಹಾಂ ಸರ್.
ಇಲ್ಲಿ ದೇವಿಯ ಜಾತ್ರೆ ಆದ ನಂತರ ಮೂರೇ ದಿವಸ ಅಂತ ಸಂದರ್ಭದಲ್ಲಿ ಇಲ್ಲಿ ಒಂದು ಸ್ತಂಭವನ್ನು ನಿರ್ಮಾಣ ಮಾಡಿ ಮತ್ತು ಸಿಡಿಯನ್ನು ಆಚರಣೆ ಮಾಡುವಂತ ವ್ಯಕ್ತಿ ಆಚರಿಸುವಂತ ಸಂದರ್ಭ ಇತ್ತು ಅಂತ ಹೇಳಲಾಗಿದೆ.
ಹಾಂ ಸರ್. ಹಾಂ ಸರ್. ಸರ್, ಇದು ಕೋಟೆಯ ಮಧ್ಯಭಾಗನ ಇದು?
ಆ ಕೋಟೆಯ ಮೇಲ್ಭಾಗ 7 ಸುತ್ತಿನ ಕೋಟೆಗಳನ್ನು ದಾಟಿಕೊಂಡು ಈ ಮಧ್ಯಭಾಗದಲ್ಲಿ ಆಚರಿಸುವಂತ ವ್ಯವಸ್ಥೆ ನಮ್ಮ ಪಾಳೆಗಾರ ಕಾಲದಲ್ಲಿ ಇತ್ತು ಅಂತ ಹೇಳ್ತಾ ಇದೆ.
ಹಾಂ ಸರ್.
ಅದಕ್ಕಿದು ಮೇಲುದುರ್ಗ, ಕೆಳಗಿರತಕ್ಕಂಥ ವ್ಯಕ್ತಿಗಳಿಗೆ ಕೆಳದುರ್ಗ ಅಂತ ಕರೀತಕ್ಕಂಥದ್ದು.
ಸರ್, ಇಲ್ಲಿ ಇನ್ನೊಂದು ಏನಂದ್ರೆ ಇಲ್ಲಿ ನಾಲ್ಕು ಕಡೆ ದಾರಿ ಇದೆ ಅಂತ ಹೇಳ್ತಾರಲ್ಲ?
ಹೌದು, ಒಂದು ಏಕನಾಥೇಶ್ವರಿಗೆ ಹೋಗುವಂತ ಒಂದು ಮಾರ್ಗ, ಒಂದು ಕಿಂಡಿಗೆ ಹೋಗುವಂತ ಒಂದು ಮಾರ್ಗ, ಹಾಗೆ ಇಡಂಬೇಶ್ವರಿಗೆ ಹೋಗುವಂತ ಒಂದು ಮಾರ್ಗ ಮತ್ತು ಗೋಪಾಲ ಸ್ವಾಮಿ ಹೊಂಡಕ್ಕೆ ಹೋಗುವಂತ ಮಾರ್ಗಗಳನ್ನ ನಿರ್ಮಿತವಾಗಿರ್ತಕ್ಕಂಥ, ಅದಕ್ಕೆ ಇದನ್ನು ಕೇಂದ್ರ ಬಿಂದು ಅಂತ ಹೇಳಲಾಗಿದೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಇದು ಕೋಟೆಯ ಕೇಂದ್ರ ಬಿಂದು ಸರ್ ಇದು?
ಆ ಕೋಟೆಯ ಕೇಂದ್ರ ಬಿಂದು.
ಓಬವ್ವನ ಕಿಂಡಿಗೆ ಹೋಗ್ಬೇಕಾದ್ರೆ ನಾವು ಇಲ್ಲಿಂದ ಮತ್ತೆ
ಈ ಭಾಗದಿಂದ ನಾವು ಮುಂದ್ಗಡೆ ಹೋಗುವಂತ ವ್ಯವಸ್ಥೆ ಮಾಡ್ಕೊಂಡಿರ್ತಕ್ಕಂಥದ್ದು.
ಹಾಂ ಸರ್. ಹೌದಾ ಸರ್?